ಹಾಯ್ ಸ್ನೇಹಿತರೆ, welcome to Manasvi Creations YouTube channel. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಉಪಯುಕ್ತವಾಗುವಂಥ ಕನ್ನಡ ವಚನಕಾರರ ಅಂಕಿತನಾಮಗಳು ಏನು ಅಂತ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಇಷ್ಟ ಆದರೆ ವಿಡಿಯೋ ಕೊನೆಯಲ್ಲೊಂದು ಲೈಕ್ ಮಾಡಿ. ಬನ್ನಿ ಶುರು ಮಾಡೋಣ ಫ್ರೆಂಡ್ಸ್. ಕನಕದಾಸರು ಅವರ ಅಂಕಿತನಾಮ ಕಾಗಿನೆಲೆ ಯಾದಿಕೇಶವ. ಗೋಪಾಲದಾಸರು ಗೋಪಾಲ ವಿಠಲ. ಜಗನ್ನಾಥದಾಸರು ಜಗನ್ನಾಥ ವಿಠಲ. ಪುರಂದರದಾಸರು ಪುರಂದರ ವಿಠಲ. ಮಹಿಪತಿ ದಾಸರು ಗುರು ಮಹಿಪತಿ. ನರಹರಿ ತೀರ್ಥರು ರಘುಪತಿ. ವಾದಿರಾಜರು ಹಯವದನ. ವ್ಯಾಸರಾಯರು ವ್ಯಾಸವಿಠಲ. ವಿಜಯದಾಸರು ವಿಜಯ ವಿಠಲ. ಶ್ರೀಪಾದರಾಯರು ರಂಗವಿಠಲ. ವೈಕುಂಠದಾಸರು ವೈಕುಂಠ. ಹೆಳವನಕಟ್ಟೆ ಗಿರಿಯಮ್ಮ ರಂಗನಾಥ. ರಾಘವೇಂದ್ರರು ಧೀರ ವೇಣುಗೋಪಾಲ. ಮೋಹನದಾಸರು ಮೋಹನ ವಿಠಲ. ಬಸವಣ್ಣ ಕೂಡಲ ಸಂಗಮದೇವ. ಅಲ್ಲಮಪ್ರಭು ಗುಹೇಶ್ವರ. ಅರಿವಿನ ಮಾರಿತಂದೆ ಸದಾಶಿವ ಮೂರ್ತಿಲಿಂಗ. ಅಮುಗೆ ರಾಯಮ್ಮ ಅಮುಗೇಶ್ವರ. ಅಕ್ಕ ಮಹಾದೇವಿ ಚನ್ನಮಲ್ಲಿಕಾರ್ಜುನ. ಆಯ್ದಕ್ಕಿ ಮಾರಯ್ಯ ಅಮರೇಶ್ವರ ಲಿಂಗ. ಆಯ್ದಕ್ಕಿ ಲಕ್ಕಮ್ಮ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗ. ಆದಯ್ಯ ಸೌರಾಷ್ಟ್ರ ಸೋಮೇಶ್ವರ. ಒಕ್ಕಲಿಗೆ ಮುದ್ದಣ್ಣ ಕಾಮಭೀಮ ಜೀವದೊಡೆಯ. ಅಂಬಿಗರ ಚೌಡಯ್ಯ ಅಂಬಿಗ ಚೌಡಯ್ಯ. ಕಲಕೇತಯ್ಯ ಮಗಲೇಶ್ವರ ಲಿಂಗ. ಕನ್ನಡಿ ಕಾಯಕದ ಅಮ್ಮಿದೇವ ಕಮಳೇಶ್ವರ ಲಿಂಗ. ಕನ್ನಡಿ ಕಾಯಕದ ರೇವಮ್ಮ ಸದ್ಗುರು ಸಂಘ ನಿರಲಿಂಗ. ಕಾಲಕಣ್ಣಿಯ ಕಾಯಮ್ಮ ನಿರ್ಭೀತ ನಿಜಲಿಂಗ. ಗುಪ್ತ ಮಂಚಣ್ಣ ನಾರಾಯಣ ಪ್ರಿಯ ರಾಮನಾಥ. ಗೊಗ್ಗವ್ವ ನಾಸ್ತಿನಾಥ. ಚಂದಿಮರಸ ಸಿಮ್ಮಲಿಗೆಯ ಚೆನ್ನರಾಮ. ಚಿಕ್ಕಣ್ಣ ಉಳಿಯುವೇಶ್ವರ.
ಚೆನ್ನಬಸವಣ್ಣ, ಕೂಡಲ ಚೆನ್ನ ಸಂಗಮ ದೇವ, ಡಕ್ಕಯ್ಯ ಬೊಮ್ಮಣ್ಣ, ಕಾಲಾಂತಕ ಭೀಮೇಶ್ವರ ಲಿಂಗ, ಡೋಹರ ಕಕ್ಕಯ್ಯ, ಕಾಮಹರ ಪ್ರಿಯ ರಾಮನಾಥ, ದೇವರ ದಾಸಿಮಯ್ಯ, ರಾಮನಾಥ, ನಗೆಯ ಮಾರಿತಂದೆ, ಆತುರ ವೈರಿ ಮಾರೇಶ್ವರ, ನಿಜಗುಣ ಶಿವಯೋಗಿ, ಗುರು ಶಂಭುಲಿಂಗ, ನುಲಿಯ ಚಂದಯ್ಯ, ಚಂದೇಶ್ವರಲಿಂಗ, ಬಾಲಸಂಗಣ್ಣ, ಕಮಟೇಶ್ವರಲಿಂಗ, ಬೊಂತಾದೇವಿ, ಬಿಡಾಡಿ, ಮಡಿವಾಳ ಮಾಚಯ್ಯ, ಕಲಿದೇವ, ಲಕ್ಷ್ಮಮ್ಮ, ಅಗಜೇಶ್ವರಲಿಂಗ, ಸೊಳೆಸಂಕವ್ವ, ನಿರ್ಲಜ್ಜೇಶ್ವರ, ಮಧುವರಸ, ಅರ್ಕೇಶ್ವರಲಿಂಗ, ಲಿಂಗಮ್ಮ, ಅಪ್ಪಣ್ಣ ಪ್ರಿಯ ಚನ್ನಬಸವಣ್ಣ, ವೀರಮ್ಮ, ನಿಜಗುರು ಶಾಂತೇಶ್ವರ, ಸತ್ತಕ್ಕ, ಶಂಭುಜಕೇಶ್ವರ, ಮಸಣಮ್ಮ, ನಿಜಗುಣೇಶ್ವರಲಿಂಗ, ರೇಖಮ್ಮ, ಶ್ರೀ ಗುರು ಸಿದ್ದೇಶ್ವರ, ಅಕ್ಕಮ್ಮ, ಆಚಾರವೇ ಪ್ರಾಣವಾದ ರಾಮೇಶ್ವರಲಿಂಗ, ಅಕ್ಕನಾಗಮ್ಮ, ಬಸವಣ್ಣ ಪ್ರಿಯ ಚನ್ನಸಂಗಣ್ಣ, ಮರುಳ ಸಿದ್ದೇಶ್ವರ, ರೇವಣ್ಣ ಪ್ರಭುವೆ, ಶಂಕರ ದಾಸಿಮಯ್ಯ, ನಿಜಗುರು ಶಂಕರ ದೇವ, ಷಣ್ಮುಖ ಶಿವಯೋಗಿ, ಅಖಂಡೇಶ್ವರ, ಗೋಣಿ ಮಾರಯ್ಯ, ಕೇತೇಶ್ವರ ಲಿಂಗ. ನೋಡಿದ್ರಲ್ಲ ಫ್ರೆಂಡ್ಸ್, ಇವು ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತುಂಬಾ ಉಪಯುಕ್ತವಾಗುವಂಥ ಕನ್ನಡ ವಚನಕಾರರ ಅಂಕಿತನಾಮಗಳು. ವಿಡಿಯೋ ಇಷ್ಟ ಆಗಿದೆ ಅನ್ಕೊಂತೀನಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋಗೆ ಒಂದು ಲೈಕ್ ಮಾಡಿ. ಇನ್ನು ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಫ್ರೆಂಡ್ಸ್.